ಇದು ಮಹಾಂತ ಮಹೀಂದ್ರ ಶೋರೂಮ್. ಇದು ಸಾಗರ ರೋಡಲ್ಲಿದೆ. ಇಲ್ಲಿಗೆ ಬಾಡಿಗೆ ಅಂತ ಬಂದಿದೆ. ಬಸ್ ಸ್ಟ್ಯಾಂಡು, ಶಿವಮೊಗ್ಗ ಬಸ್ ಸ್ಟ್ಯಾಂಡಿಂದ ಇಲ್ಲಿಗೆ 80 ರುಪೀಸ್ ಆಗುತ್ತೆ. ಇಲ್ಲಿಂದ ರಿಟರ್ನ್ ಬಾಡಿಗೆ ಸಿಗುತ್ತೆ, ಡೌನ್ ಬಾಡಿಗೆ. ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಇದು ಲಗನ್ ಮಂದಿರಕ್ಕೆ ಹೋಗೋ ರೋಡು ನನ್ನ ರೈಟ್ ಸೈಡಲ್ಲಿರೋದು. ಮತ್ತು ಹೀಗೆ ಲೆಫ್ಟ್ ಸೈಡಲ್ಲಿ ಹೋದರೆ ಶಿವಮೊಗ್ಗ ಬಸ್ ಸ್ಟ್ಯಾಂಡಿಗೆ ಹೋಗುತ್ತೆ. ನಾನು ಮುಂಜಾನೆ 6 ಗಂಟೆಯಿಂದನೇ ಬಾಡಿಗೆ ಶುರು ಮಾಡಿದ್ದೀನಿ. ಒಂದು 4 ಬಾಡಿಗೆ ಆಯಿತು. ಬಟ್ ವೀಡಿಯೋ ಮಾಡೋಕ್ಕೆ ಎಲ್ಲೂ ಟೈಮ್ ಸಿಗಲಿಲ್ಲ. ಹಾಗಾಗಿ ನನಗೆ ಎಲ್ಲೆಲ್ಲಿ ಟೈಮ್ ಸಿಗುತ್ತೋ ಅಲ್ಲಿ ಮಾತ್ರ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ವೆಹಿಕಲಲ್ಲಿ ಹೋಗ್ತಾ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ವೀಡಿಯೋ ಮಾಡೋಕ್ಕೆಲ್ಲ. ಶಿವಮೊಗ್ಗ ಬಸ್ ಸ್ಟ್ಯಾಂಡಿಂದ ಒಬ್ಬ ಪ್ಯಾಸೆಂಜರ್ನ ಕುಂಡಿಸ್ಕೊಂಡು ಬಂದೆ. ಅವರು ಬರ್ತಾ ನನ್ನ ಆಟೋದಲ್ಲಿ ಅವ್ರ ಛತ್ರಿನ ಬಿಟ್ಟೋಗ್ಬಿಟ್ಟಿದ್ರು, ಹೊಸ ಛತ್ರಿ. ಮತ್ತು ನಾನು ಅವ್ರನ್ನ ವಂದನಾ ಬೇಕ್ರಿ ಹತ್ರ ಇಳ್ಕೊಂಡಿದ್ರು. ಮತ್ತೆ ವಾಪಸ್ ಬಂದು ಆ ವಂದನಾ ಬೇಕ್ರಿ ಹತ್ರನೇ ನಾನು ಅವ್ರ ಛತ್ರಿನ ವಾಪಸ್ ಕೊಟ್ಟೆ. ಕೊಟ್ಟಿದ್ದಕ್ಕೆ ಅವರು thanks ಹೇಳ್ಬಿಟ್ಟು ಒಂದು ಕಪ್ ಕಾಫಿ ಕುಡಿಯೋಣ ಬರ್ರಿ ಅಂತ ಕರ್ಕೊಂಡೋದ್ರು. ಇದು ವಂದನಾ ಸ್ವೀಟ್ ಸ್ಟಾಲು. ನಾನು ಇಲ್ಲೇ ಅವರಿಗೆ ಛತ್ರಿನ ಕೊಟ್ಟಿದ್ದು. ಆ ನಂತರ ಈ ಅಲ್ಲಿಂದ ಛತ್ರಿ ಕೊಟ್ಬಿಟ್ಟು ಇಲ್ಲಿ ಮುಂದೆ ಬಂದು ನಿಂತ್ಕೊಂಡೆ. ಇಲ್ಲಿ ಹಾಸ್ಪಿಟ್ಲ್ಗಳಿದೆ. ಇದು HRD hospital. ಇಲ್ಲಿ ಬಂದು ಪ್ಯಾಸೆಂಜರಿಗೆ ವೆಯ್ಟ್ ಮಾಡ್ತಾಯಿದ್ದೆ. ಇಲ್ಲಿ ನನ್ನ ರೈಟ್ ಸೈಡಿಗೆ ಒಂದು ಕ್ಲಿನಿಕ್ ಇದೆ, ಅಮೃತ್ ಹೆಲ್ತ್ ಕ್ಲಿನಿಕ್ ಇದು. ಇಲ್ಲಿ ಕಣ್ಣಿನ ಚಿಕಿತ್ಸೆ ಮತ್ತು ಕ್ಲಿನಿಕ್ಕು ಕೂಡ ಹೌದು. ಆಮೇಲೆ HRD ಹಾಸ್ಪಿಟ್ಲಲ್ಲಿ ಮಾಮೂಲಿ ಬಡ ಜನಗಳೆಲ್ಲ ಹೋಗೋಕ್ಕೆ ಒಳ್ಳೆ ಹಾಸ್ಪಿಟ್ಲು, ಚೆನ್ನಾಗಿ ನೋಡ್ತಾರೆ, ದೇವೇಂದ್ರಪ್ಪ ಡಾಕ್ಟ್ರು ಅಂತ. ನನ್ನ ಇವತ್ತಿನ ಅರ್ನಿಂಗ್ಸ್ ಬಂದ್ಬಿಟ್ಟು 1250. ಅದರಲ್ಲಿ 250 ಗ್ಯಾಸ್ಗೆ ಅಂತ ಹೋಗುತ್ತೆ. ಇನ್ನು 1000 ರುಪೀಸು ಮನೆಗೆ ಅಂತ ಕೊಡಬೇಕಾಗತ್ತೆ. ಈ ರೋಡ್ ಬಂದ್ಬಿಟ್ಟು ಬಸವೇಶ್ವರ ಕಾಲೇಜು ಪ್ಲಸ್ ಹೂವಿನ ಮಾರ್ಕೆಟಿಗೆ ಹೋಗೋ ರೋಡು. ಇಲ್ಲಿಗೆ ನನ್ನ ಮಧ್ಯಾಹ್ನ ಊಟಕ್ಕೆ ಅಂತ ಹೋಟೆಲಿಗೆ ಬಂದಿದ್ವಿ. ಈ ಹೋಟೆಲ್ ನೇಮ್ ಬಂದು ಮಥುರಾ ಹೋಟೆಲ್. ಇದಿರೋದು ಬಂದು ಗಾಂಧಿ ಬಜಾರ್ ಎಂಟ್ರೆನ್ಸಲ್ಲೇ ಇದೆ.
ಫ್ರೆಂಡ್ಸ್, ಇದು ಹೂವಿನ ಮಾರ್ಕೆಟು. ಇಲ್ಲಿಂದ ರೈಟ್ ತಗೊಂಡು ಡೌನಿಗೆ ಹೋದರೆ ಗಾಂಧಿ ಬಜಾರು. ಈಗ ನನ್ನ ಲೆಫ್ಟಲ್ಲಿ ಕಾಣ್ತಾ ಇದೆಯಲ್ಲ ಈ ಕಾಂಪ್ಲೆಕ್ಸು, ಇದು ಬಂದು ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗು, ನಗರಸಭೆಯಿಂದ ನಿರ್ಮಿತವಾಗಿದೆ. ಗೆಳೆಯರೇ, ಇದು ಕರ್ನಾಟಕ ಸಂಘ. ಇಲ್ಲಿಂದ ಇವಾಗ ನಂದು ಬಾಡಿಗೆ ಎಲ್ಲ ಮುಗೀತು. ನಾನೀಗ ಮನೆ ಕಡೆ ಹೋಗ್ತಾ ಇದ್ದೀನಿ. 12 ಅವರ್ ಬಾಡಿಗೆ ಮಾಡ್ತೀನಿ ನಾನು ಡೈಲಿ. 12 ಅವರ್ ಬಾಡಿಗೆ ಮಾಡಲೇಬೇಕು. ಏಕೆಂದರೆ ಹೊಸ ಆಟೋಗಳೆಲ್ಲ ಕಾಂಪಿಟೇಷನ್ನಿಗೆ ಬಂದ್ಬಿಟ್ಟಿದ್ದಾವೆ. ಇನ್ನು ಹಳೆ ಆಟೋಗಳು ಕೂಡ ರೋಡ್ ಮೇಲೇ ಇದ್ದಾವೆ. ಈ ಎಲ್ಲ ಆಟೋಗಳ ಕಾಂಪಿಟೇಷನ್ ಮಧ್ಯೆ ನಾವು 8 ಅವರು 5 ಅವರ್ ಎಲ್ಲ ಹೊಡೆದ್ರೆ ಬಾಡಿಗೆ ಮಾಡೋಕ್ಕಾಗೋದೇ ಇಲ್ಲ. ಹಂಗಾಗಿ 8 ಅವರ್ ಬಾಡಿಗೆ ಮಾಡಬೇಕು. ಇಲ್ಲಿಂದ ಈಗ ನಾನು ಮನೆ ಕಡೆ ಹೋಗ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಹಾಗೆ ಲೈಕ್ ಆದರೆ ಲೈಕ್ ಮಾಡಿ, ಡಿಸ್ಲೈಕ್ ಆದರೆ ಡಿಸ್ಲೈಕ್ ಮಾಡಿ. ಒಟ್ನಾಗ ವೀಡಿಯೋನ ಅವಾಗವಾಗ ನೋಡ್ತಾ ಇರಿ ಫ್ರೆಂಡ್ಸ್. ಈಗ ಮಳೆ ಬಂದಿತ್ತು, ಜಸ್ಟ್ 2-3 ಮಿನಿಟ್ಸ್ ಒಳಗೆ ಮತ್ತೆ ಬಿಸಿಲು ಬರ್ತಾ ಇದೆ. ಕರ್ನಾಟಕ ಸಂಘದಿಂದ ನಾನೀಗ ಭದ್ರಾವತಿ ರೋಡಿಗೆ ಹೋಗ್ಬೇಕು. ಪ್ಯಾಸೆಂಜರ್ ಏನೋ ತರಕ್ಕೆ ಹೋಗಿದ್ದಾರೆ, ಹಂಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರು ತಗೊಂಬಂದ ತಕ್ಷಣ ಅವ್ರನ್ನ ಅಲ್ಲಿ ಡ್ರಾಪ್ ಮಾಡಿಬಿಟ್ಟು ನಾನು ಮನೆ ಕಡೆ ಹೋಗ್ತೀನಿ. ನೋಡಿ, ಸಿಟಿ ಮಧ್ಯಾಹ್ನನೂ ಕೂಡ ಬ್ಯುಸಿ ಇರುತ್ತೆ, ಬೆಳಗ್ಗೆನೂ ಅಷ್ಟೇ ಬ್ಯುಸಿ ಇರುತ್ತೆ, ಮಧ್ಯಾಹ್ನನೂ ಅಷ್ಟೇ ಬ್ಯುಸಿ ಇರುತ್ತೆ. ಜನನ ನಾವು ಎಲ್ಲಿ ಬರ್ತಾರೆ ಅಲ್ಲಿ ಫಾಲೋ ಮಾಡಿ ಪಿಕಪ್ ಮಾಡಿ ಬಾಡಿಗೆ ಮಾಡಬೇಕು. ಇದು ಕಾಂಪಿಟೇಷನ್ನು. ಹೊರಗಡೆ ಸಖತ್ ತಣ್ಣಗೆ ಗಾಳಿ, ಸುರಿತಿರೋ ಮಳೆ. ನಾ ಈಗಿನ್ನೂ ಮನೆಗೆ ಬಂದೆ ಫ್ರೆಂಡ್ಸ್. ಹಂಗೆ ಡೌನಿಗೆ ಬಂದರೆ ಟೀ ರೆಡಿ ಆಗ್ತಾ ಇದೆ. ಬನ್ನಿ, ಟೀ ಕುಡ್ಕೊಂಡು ಈ ವಿಡಿಯೋನ ಎಂಡ್ ಮಾಡೋಣ.